ಸರ್ಕಾರವನ್ನು ಪ್ರಶ್ನಿಸೋಕೆ ಸೂಕ್ತ ಸಮಯ ಯಾವುದು? ಯಾವುದಾದ್ರೂ ದೊಡ್ಡ ದುರಂತ ಆಗಿ ವಾರದ ಬಳಿಕಾನ, ತಿಂಗಳುಗಳ ಬಳಿಕಾನ, ಅಥವಾ ಆ ಸಮಯ ಬರೋದೇ ಇಲ್ವಾ? ಜನರ ಪ್ರಶ್ನೆಗಳನ್ನು ಮತ್ತು ಹೊಣೆಗಾರಿಕೆಯನ್ನು ತಪ್ಪಿಸ್ಕೊಳ್ಳೋಕೆ ದೇಶಭಕ್ತಿಯನ್ನು ಗುರಾಣಿಯಾಗಿ ಬಳಸಲಾಗ್ತಾ ಇದೆಯಾ? ಪಠಾಣ್ಕೋಟ್, ಉರಿ ಮತ್ತು ಪುಲ್ವಾಮದಂತಹ ಭಯೋತ್ಪಾದಕ ದಾಳಿಗಳ ಹೊರತಾಗಿನೂ ಗುಪ್ತಚರ ವೈಫಲ್ಯಗಳ ಪುನರಾವರ್ತನೆ ಏನು ಹೇಳುತ್ತೆ? ಪ್ರಮುಖ ಭದ್ರತಾ ವೈಫಲ್ಯಗಳ ಬಗ್ಗೆ ಸರ್ಕಾರ ಯಾಕೆ ಪಾರದರ್ಶಕವಾಗಿಲ್ಲ? ಪ್ರಭುತ್ವವನ್ನು ಪ್ರಶ್ನೆ ಮಾಡುವುದನ್ನು ದೇಶದ್ರೋಹ ಅಂತ ಅಂದ್ಬಿಟ್ರೆ ಪ್ರಜಾಪ್ರಭುತ್ವದ ಕಥೆ ಏನಾಗತ್ತೆ? ಸರ್ಕಾರಕ್ಕೆ ಪ್ರಶ್ನೆಯನ್ನ ಕೇಳಬಾರ್ದಾ? ಕೇಳೋದಾದ್ರೆ ಸೂಕ್ತ ಸಮಯದಲ್ಲೇ ಕೇಳಬೇಕಾ? ಯಾವುದು ಆ ಸೂಕ್ತ ಸಮಯ ಅನ್ನೋ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ನೀವಿನ್ನೂ ಕೂಡ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಾದರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಹಾಗೆಯೇ ಬೆಲ್ ಐಕಾನ್ ಒತ್ತಿ ನಮ್ಮನ್ನು ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕೆಳಗೆ ಕಮೆಂಟ್ ಮಾಡಿ, ಹಾಗೆಯೇ ಇದರ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸಪ್ ಮಾಡಿ. ಈಗ ಅಸಲಿ ವಿಚಾರಕ್ಕೆ ಬರೋದಾದರೆ, ಪಹಲ್ಗಾಮ್ ಭಯೋತ್ಪಾದಕ ದಾಳಿ ನಡೆದು ತಿಂಗಳೇ ಕಳೆದು ಹೋಗಿದೆ. ಹಲವು ಪ್ರಶ್ನೆಗಳಿಗೆ ಇನ್ನೂ ಉತ್ತರ ಸಿಕ್ಕಿಲ್ಲ. ಅದಾದ ಬಳಿಕ ಆಪರೇಷನ್ ಸಿಂಧೂರ ನಡೀತು, ನಂತರ ಕದನ ವಿರಾಮ ಮತ್ತಿತರ ವಿದ್ಯಮಾನಗಳು ನಡೆದವು. ಅಲ್ಲೂ ಕೂಡ ಹಲವಾರು ಪ್ರಶ್ನೆಗಳಿವೆ. ಯಥಾ ಪ್ರಕಾರ ಯಾವುದಕ್ಕೂ ಸರ್ಕಾರದ ಕಡೆಯಿಂದ ಉತ್ತರ ಇಲ್ಲ. ಮಿಲಿಟರಿ ಕಾರ್ಯಾಚರಣೆ ವೇಳೆ ನಮ್ಮ ಯುದ್ಧ ವಿಮಾನಗಳನ್ನು ಕಳೆದುಕೊಂಡಿದ್ದೇವೆಯಾ ಅನ್ನೋ ಪ್ರಶ್ನೆ ಕೂಡ ಎದ್ದಿದೆ. ವಿದೇಶಿ ಮಾಧ್ಯಮಗಳಲ್ಲಿ ಈ ಬಗ್ಗೆ ಹೇಳಲಾಗುತ್ತಿರುವಾಗ ನಮ್ಮಲ್ಲಿ ಅದರ ಬಗ್ಗೆ ಯಾವ ಸ್ಪಷ್ಟನೆಯನ್ನೂ ಕೊಡಲಾಗ್ತಾ ಇಲ್ಲ. ಸಮಯ ಬಂದಾಗ ಮಾಹಿತಿಯನ್ನ ಕೊಡಲಾಗುತ್ತೆ ಅಂತ ಹೇಳಲಾಗಿದೆ. ಬಹಳ ಬಾರಿ ಇಂತಹ ವಿಷಯಗಳ ಬಗ್ಗೆ ಪ್ರಶ್ನೆಗಳು ಎದುರಾದಾಗಲೆಲ್ಲ ಸಮಯ ಬಂದಾಗ ಉತ್ತರಿಸಲಾಗುವುದು ಅಂತ ಹೇಳಲಾಗತ್ತೆ. ಅದೊಂದು ಅಭ್ಯಾಸನೇ ಆಗೋಗಿದೆ. ಮತ್ತದು ಬಹಳ ಸ್ಪಷ್ಟವಾಗಿ ಪ್ರಶ್ನೆಯನ್ನ ತಪ್ಪಿಸ್ಕೊಳ್ಳುವ ತಂತ್ರ. ಅವರು ಹೇಳುವ ಆ ಸಮಯ ಬರೋದು ಯಾವಾಗ ಅನ್ನೋದೇ ಮತ್ತೊಂದು ಪ್ರಮುಖ ಪ್ರಶ್ನೆ. ಪಹಲ್ಗಾಮ್ ದಾಳಿ ನಡೆದ ತಿಂಗಳ ಕಳೆದ ನಂತರವೂ ಪ್ರಶ್ನೆಗಳನ್ನ ಎತ್ತೋಕೆ ಇದು ಸೂಕ್ತ ಸಮಯವಲ್ಲ ಅಂತ ಹೇಳೋರಿದ್ದಾರೆ. ಹಾಗಾದ್ರೆ ಸೂಕ್ತ ಸಮಯ ಯಾವಾಗ ಬರುತ್ತೆ? ಸರ್ಕಾರದ ಲೋಪದ ಬಗ್ಗೆ ಕೇಳೋಕೆ ದೊಡ್ಡ ದುರಂತ ಆಗಿ ಎಷ್ಟು ದಿನಗಳು, ಎಷ್ಟು ವಾರಗಳು ಅಥವಾ ಎಷ್ಟು ತಿಂಗಳುಗಳವರೆಗೆ ಕಾಯಬೇಕು? ಒಂದು ರಾಷ್ಟ್ರೀಯ ದುರಂತ ನಡೆದಾಗ ಅದರಲ್ಲಿ ಭದ್ರತಾ ವೈಫಲ್ಯದಂತಹ ಗಂಭೀರ ಲೋಪ ಕಂಡಾಗ ಅದರ ಬಗ್ಗೆ ಪ್ರಶ್ನೆ ಮಾಡೋದಕ್ಕೂ ಮುಹೂರ್ತಕ್ಕಾಗಿ ಕಾಯಬೇಕಾ? ಅದು ಆ ಕ್ಷಣದ ಜರೂರತ್ತಲ್ವಾ? ಸರ್ಕಾರವನ್ನು ಪ್ರಶ್ನಿಸೋಕೆ ಇಷ್ಟು ಸಮಯ ಕಾಯಬೇಕು ಅಂತ ಬಯಸುವ ಮನಸ್ಥಿತಿ ಯಾವುದು ಮತ್ತದು ಎಂಥದ್ದು? ಅಷ್ಟು ಕಾಲ ಸುಮ್ಮನೆ ಕಾದು ಕೂತು ಆ ನಂತರ ಒಂದಿನ ಪ್ರಶ್ನೆಗಳನ್ನ ಕೇಳಬೇಕಾ? ಪಹಲ್ಗಾಮ್ ದಾಳಿಯ ವಿಚಾರ ಇರಲಿ, ಪಠಾಣ್ಕೋಟ್ ದಾಳಿ 2016ರ ಜನವರಿ 2ರಂದು ನಡೆದಿತ್ತು. ಅದರ ಬಗ್ಗೆ ಈಗ ಪ್ರಶ್ನೆಯನ್ನ ಕೇಳ್ಬೋದಾ ಅಥವಾ ಪೂರ್ತಿ ಮುಗಿದು ಹೋಗಿರುವ ಸಂಗತಿನ? ಅದೇ 2016ರ ಜೂನ್ನಲ್ಲಿ ಪ್ಯಾಂಪೋರ್ ಭಯೋತ್ಪಾದಕ ದಾಳಿ ನಡೀತು. ಅದೇ 2016ರ ಸೆಪ್ಟೆಂಬರ್ 18ರಂದು ಉರಿ ದಾಳಿ ನಡೀತು. ಅದೇ 2016ರ ಅಕ್ಟೋಬರ್ನಲ್ಲಿ ಬಾರಾಮುಲ್ಲಾ ಮತ್ತು ಹಂದ್ವಾರ ದಾಳಿ ನಡೀತು. ಅದೇ 2016ರ ನವೆಂಬರ್ನಲ್ಲಿ ನಗ್ರೋಟದಲ್ಲಿ ದಾಳಿಯಾಯಿತು. 2017ರ ಜುಲೈನಲ್ಲಿ ಅಮರನಾಥ ಯಾತ್ರಿಕರ ಮೇಲೆ ದಾಳಿಯಾಯಿತು. 2019ರ ಫೆಬ್ರವರಿಯಲ್ಲಿ ಭಯಾನಕ ಪುಲ್ವಾಮಾ ಭಯೋತ್ಪಾದಕ ದಾಳಿ ನಡೀತು.
2023ರ ಏಪ್ರಿಲ್ನಲ್ಲಿ ಪೂಂಚ್ ರಾಜೌರಿಯಲ್ಲಿ ದಾಳಿಯಾಯಿತು. 2024ರ ಜೂನ್ನಲ್ಲಿ ರಿಯಾಸಿಯಲ್ಲಿ ದಾಳಿಯಾಯಿತು. ಈ ವರ್ಷದ ಮಾರ್ಚ್ನಲ್ಲಿ ಕಥುವಾದಲ್ಲಿ ಭಯೋತ್ಪಾದಕ ದಾಳಿ ನಡೆಯಿತು. ಭಯೋತ್ಪಾದಕ ದಾಳಿಯ ನಂತರ ಸರ್ಕಾರವನ್ನ ಪ್ರಶ್ನಿಸೋಕೆ ಹೊರಟಾಗ ಇದು ಸೂಕ್ತ ಸಮಯವಲ್ಲ ಅಂತ ಹೇಳ್ಬಿಡ್ಲಾಗತ್ತೆ ಮತ್ತು ಸಮಯ ಅಲ್ಲಿಗೆ ನಿಂತು ಬಿಡತ್ತೆ. ಇದು ಭಯೋತ್ಪಾದನೆ ವಿಷಯಕ್ಕೆ ಮಾತ್ರ ಸೀಮಿತವಾಗಿಲ್ಲ, ಯಾವುದೇ ವಿಷಯದ ಬಗ್ಗೆ ಪ್ರಶ್ನೆಗಳನ್ನ ಕೇಳುವುದೇ ನಿಷಿದ್ಧ ಅನ್ನುವಂತಾಗಿದೆ. ಕೋವಿಡ್ ಕಾಲದಲ್ಲಿ ಏನಾಯಿತು ಅನ್ನೋದು ಗೊತ್ತೇ ಇದೆ. ಹದಗೆಟ್ಟ ಆರೋಗ್ಯ ರಕ್ಷಣಾ ವ್ಯವಸ್ಥೆ, ಆಮ್ಲಜನಕದ ಕೊರತೆ, ಮರೆಮಾಚಲಾದ ಅಧಿಕೃತ ಸಾವಿನ ಸಂಖ್ಯೆ, ಹೀಗೆ ತಕರಾರೆತ್ತೋಕೆ 108 ಕಟು ವಾಸ್ತವಗಳೇ ಇದ್ವು. ಅದಕ್ಕೂ ಇದು ಪ್ರಶ್ನೆ ಕೇಳುವ ಸಮಯಾನ ಅಂತ ಬಿಡ್ಲಾಯ್ತು. ಪ್ರಶ್ನೆ ಮಾಡೋದನ್ನೇ ರಾಷ್ಟ್ರ ವಿರೋಧಿ ಅಂತ ಪರಿಗಣಿಸಲಾಗಿದೆ. ರಾಷ್ಟ್ರ ಬಿಕ್ಕಟ್ಟಿನ ಹೊತ್ತಲ್ಲಿರುವಾಗ ಎಲ್ಲರೂ ಒಟ್ಟಾಗಿ ನಿಲ್ಲಬೇಕು ಎನ್ನುವ ಮೂಲಕ ಪ್ರಶ್ನೆಗಳನ್ನೇ ತಪ್ಪಿಸಲಾಗತ್ತೆ. ಸರ್ಕಾರವನ್ನ ಪ್ರಶ್ನಿಸೋಕೆ ಎಷ್ಟು ಸಮಯದವರೆಗೆ ಕಾಯಬೇಕು? ಭಯೋತ್ಪಾದಕ ದಾಳಿ ಬಳಿಕ ಬಲಿಯಾದವರ ನೆನಪುಗಳು ಮಾಸೋವರೆಗೂ ಕಾಯ್ಬೇಕಾ? ಯಾಕಂದ್ರೆ ದಾಳಿ ಸಮಯವನ್ನ ಬಿಕ್ಕಟ್ಟಿನ ಕಾಲ ಅಂತ ಹೇಳ್ಬಿಡ್ಲಾಗತ್ತೆ. ಬಿಕ್ಕಟ್ಟಿನ ಕಾಲದಲ್ಲಿ ಸರ್ಕಾರವನ್ನ ಪ್ರಶ್ನೆ ಮಾಡೋದು ದೇಶಭಕ್ತಿ ಇಲ್ದವರ ಕೆಲಸ, ಅದು ಒಡೆಯುವ ಕೆಲಸ ಅಂತ ಹೇಳಲಾಗತ್ತೆ. ಸತ್ಯಗಳನ್ನ ಹೇಳ್ತಿದ್ರೆ ಅದು ಸರ್ಕಾರಕ್ಕೆ ಅಪಥ್ಯವಾಗಿ, ಅಹಿತಕಾರಿಯಾಗಿ ಕಾಣಿಸತೊಡಗತ್ತೆ. ಸರ್ಕಾರ ದೇಶಭಕ್ತಿ ಅನ್ನೋ ರಕ್ಷಾ ಕವಚವನ್ನ ಮುಂದೆ ಮಾಡಿ ಪ್ರಶ್ನೆ ಮಾಡೋರನ್ನ ಮೌನವಾಗಿಸಿ ಬಿಡತ್ತೆ. ಪ್ರಶ್ನೆ ಮಾಡೋರನ್ನ ಸರ್ಕಾರವೂ ಅದರ ಭಕ್ತ ಪಡೆಯೂ ಸೇರ್ಕೊಂಡು ದೇಶದ್ರೋಹಿಗಳು ಅಂತ ಪಟ್ಟ ಕಟ್ತಾರೆ. ಇದು ಸೂಕ್ತ ಸಮಯ ಅಲ್ಲ ಅಂತ ಪ್ರಶ್ನೆ ಮಾಡೋರನ್ನ ತಡೆಯಲಾಗತ್ತೆ. ನಿಜ ಏನು ಅಂತಂದ್ರೆ ಆ ಸೂಕ್ತ ಸಮಯ ಯಾವತ್ತಿಗೂ ಬರೋದೇ ಇಲ್ಲ. ಭಯೋತ್ಪಾದಕರು ತಪ್ಪಿಸ್ಕೊಳ್ಳೋಕೆ ಅವಕಾಶ ನೀಡುವ ವೈಫಲ್ಯಗಳ ಬಗ್ಗೆ ಉತ್ತರ ಕೊಡಲಾಗೋದಿಲ್ಲ. ನಡೆದ ತಪ್ಪುಗಳಿಂದ ಯಾವುದೇ ಪಾಠ ಕಲಿಯಲಾಗೋದಿಲ್ಲ. ಪಠಾಣ್ಕೋಟ್ ದಾಳಿಗೆ ಈಗ 9 ವರ್ಷ. ಉರಿ ದಾಳಿ ಕೂಡ ಅಷ್ಟೇ ಹಳೆಯದ್ದು. ಪುಲ್ವಾಮಾ ಘಟನೆ ಆಗಿ 6 ವರ್ಷಗಳು ಕಳೆದು ಹೋಗಿದೆ. ಹಾಗಾದ್ರೆ ವ್ಯವಸ್ಥಿತ ವೈಫಲ್ಯಗಳು, ಗುಪ್ತಚರ ವೈಫಲ್ಯಗಳು, ತಪ್ಪು ಪ್ರತಿಕ್ರಿಯೆಗಳ ಬಗ್ಗೆ ಪ್ರಶ್ನೆಗಳನ್ನ ಈಗ ಕೇಳಬಹುದಾ? 2016ರ ಜನವರಿಯಲ್ಲಿ ಪಠಾಣ್ಕೋಟ್ನಲ್ಲಿ ಜೈಷೆ ಮೊಹಮ್ಮದ್ ಭಯೋತ್ಪಾದಕರು ಪಂಜಾಬ್ನ ಉನ್ನತ ಭದ್ರತಾ ವಾಯುನೆಲೆಗೆ ನುಸುಳಿದ್ರು. 6 ಸೈನಿಕರು ಸಾವನ್ನಪ್ಪಿದ್ರು, 7 ಮಂದಿ ಗಾಯಗೊಂಡ್ರು. ರಾಷ್ಟ್ರೀಯ ತನಿಖಾ ಸಂಸ್ಥೆ ವರದಿಯನ್ನ ಸಲ್ಲಿಸಿತು, ಆದರೆ ಯಾವುದೂ ಸ್ಪಷ್ಟ ಇರಲಿಲ್ಲ. ಜಂಟಿ ತನಿಖೆಗಾಗಿ ನಾವು ಪಾಕಿಸ್ತಾನದ ISIಯನ್ನ ಉದಾರವಾಗಿ ನಮ್ಮ ವಾಯುನೆಲೆಗೆ ಆಹ್ವಾನ ಮಾಡಿದ್ವಿ. ಪ್ರೋಟೋಕಾಲ್ಗಳನ್ನ ಬಲಪಡಿಸುವ ಹೇಳಿಕೆಗಳಷ್ಟೇ ಬಂದ್ವು. ಎಚ್ಚರಿಕೆ ನೀಡಿದ BSF ಅಧಿಕಾರಿಯನ್ನ ವರ್ಗಾವಣೆ ಮಾಡಲಾಗಿದೆಯಾ? ದಾಳಿಗೂ ಮೊದಲು ಬಂದ ಗುಪ್ತಚರ ಮಾಹಿತಿಯನ್ನ ನಿರ್ಲಕ್ಷ್ಯ ಮಾಡಲಾಗಿದೆಯಾ ಅಥವಾ ತಪ್ಪಾಗಿ ನಿರ್ವಹಿಸಲಾಗಿದೆಯಾ? ನಾವಿನ್ನೂ ಈ ಉತ್ತರಗಳಿಗಾಗಿ ಕಾಯ್ತಾನೇ ಇದ್ದೀವಿ. ಆದರೆ ಹಾಗೆ ಉತ್ತರ ಕೇಳೋಕೆ ಇದು ಸರಿಯಾದ ಸಮಯ ಅಲ್ವಾ? ನಂತರ ಉರಿ ದಾಳಿ 2016ರ ಸೆಪ್ಟೆಂಬರ್ನಲ್ಲಿ ನಡೆಯಿತು. ಮತ್ತೆ ಜೈಷ್ ಸಂಘಟನೆಯ 4 ಭಯೋತ್ಪಾದಕರು ನಿಯಂತ್ರಣ ರೇಖೆಯ ಬಳಿ ಸೇನಾ ಶಿಬಿರಕ್ಕೆ ನುಗ್ಗಿ ನಿದ್ರೆಯಲ್ಲಿದ್ದ 19 ಮಂದಿ ಸೈನಿಕರನ್ನ ಕೊಂದರು. ದಾಳಿಗೆ ಕೆಲ ದಿನಗಳ ಮೊದಲು ಒಳನುಸುಳುವವರ ಬಗ್ಗೆ ಗುಪ್ತಚರ ಮಾಹಿತಿ ಇತ್ತು. ಅದರ ನಂತರವೂ ಲೋಪ ನಡೆದೇ ಹೋಯಿತು. ಯಾರನ್ನೂ ಹೊಣೆಗಾರರನ್ನಾಗಿ ಮಾಡಲಾಗಿಲ್ಲ. ಸರ್ಕಾರ ಏನ್ ಮಾಡ್ತು? LOC ಆದ್ಯಂತ ಸರ್ಜಿಕಲ್ ಸ್ಟ್ರೈಕ್ ಅಂತ ಅಬ್ಬರಿಸ್ತಾ ಸಮಯ ಕಳೆಯಲಾಯಿತು. ಭಯೋತ್ಪಾದಕರು ಹಾದು ಹೋಗೋಕೆ ಅವಕಾಶ ನೀಡಿದ ವೈಫಲ್ಯಗಳ ಬಗ್ಗೆ ಉತ್ತರನೇ ಸಿಗಲಿಲ್ಲ. ವಿಚಾರಣೆ ಪಾರದರ್ಶಕವಾಗಿರಲಿಲ್ಲ. 9 ವರ್ಷಗಳ ನಂತರವೂ ಉತ್ತರಕ್ಕಾಗಿ ಕಾಯ್ತಾನೇ ಇದ್ದೀವಿ.
2019ರ ಫೆಬ್ರವರಿಯಲ್ಲಿ ಪುಲ್ವಾಮಾದಲ್ಲಿ ಆತ್ಮಹತ್ಯೆ ಬಾಂಬರ್ ಸ್ಫೋಟಕ ತುಂಬಿದ ಕಾರನ್ನ ಸಿಆರ್ಪಿಎಫ್ ಬೆಂಗಾವಲು ಪಡೆಯ ವಾಹನಕ್ಕೆ ಡಿಕ್ಕಿ ಹೊಡೆಸಿದ ಪರಿಣಾಮ ನಮ್ಮ 40 ಯೋಧರು ಬಲಿಯಾದರು. ಗುಪ್ತಚರ ವೈಫಲ್ಯ ಇಲ್ಲಿ ಸ್ಪಷ್ಟವಾಗಿತ್ತು. ಅಂತಹ ದಾಳಿಯ ಬಗ್ಗೆ ಏಜೆನ್ಸಿಗಳಿಗೆ ನಿರ್ದಿಷ್ಟ ಮಾಹಿತಿ ಇತ್ತು. ಯೋಧರು ಸಾಗಿದ್ದ ಮಾರ್ಗ ಅಸುರಕ್ಷಿತವಾಗಿತ್ತು, ಅಲ್ಲಿ ಕಡಿಮೆ ರಕ್ಷಣೆ ಇತ್ತು, ಯಾವುದೇ ವೈಮಾನಿಕ ಕಣ್ಗಾವಲು ಕೂಡ ಇರಲಿಲ್ಲ. ಸಿಆರ್ಪಿಎಫ್ ರಸ್ತೆಯ ಮೂಲಕ ಹೋಗುವ ಬದಲು ವಿಮಾನದ ಮೂಲಕ ಕರೆದೊಯ್ಯಲು ಕೇಳಿತ್ತು. ಆದರೆ ಆ ಮನವಿಯನ್ನ ನಿರಾಕರಿಸಲಾಗಿತ್ತು. ನಂತರ ಆಗಿದ್ದೇನು? ಬಾಲಾಕೋಟ್ ಮೇಲೆ ವಾಯುದಾಳಿ ಆಯಿತು. ರಾಷ್ಟ್ರೀಯ ಕೋಪದ ಅಲೆಯನ್ನ ಬಳಸಿ ಬಿಜೆಪಿ ಚುನಾವಣೆಯನ್ನ ಗೆಲ್ತು. ಪುಲ್ವಾಮಾದಲ್ಲಿ ಬೆಂಗಾವಲು ಪಡೆಯ ಮಾರ್ಗ ಯಾಕೆ ಬದಲಾಯಿಸಲಿಲ್ಲ? ಗುಪ್ತಚರ ಮಾಹಿತಿ ಇದ್ರೂ ಅದರ ಆಧಾರದಲ್ಲಿ ಯಾಕೆ ಕ್ರಮವನ್ನ ಕೈಗೊಳ್ಳಿಲ್ಲ ಎಂಬ ಎಲ್ಲ ಪ್ರಶ್ನೆಗಳು ಗದ್ದಲದಲ್ಲಿ ಹೂತು ಹೋಗಿದ್ವು. ಆಗಿನ ಜಮ್ಮು ಕಾಶ್ಮೀರ್ ಗವರ್ನರ್ ಸತ್ಯಪಾಲ್ ಮಲ್ಲಿಕ್ ಪುಲ್ವಾಮಾ ಘಟನೆ ಒಂದು ದೊಡ್ಡ ಗುಪ್ತಚರ ವೈಫಲ್ಯ ಮತ್ತು ಮೋದಿ ಮತ್ತು ಅಜಿತ್ ದೋವಲ್ ಅದರ ಬಗ್ಗೆ ಮಾತನಾಡಬೇಡಿ ಅಂತ ಹೇಳಿದ್ದಾರೆ ಅಂತ ಅನಂತರ ಹೇಳಿದ್ರು. ಸರ್ಕಾರದ ಯಾರೂ ಅವರ ಹೇಳಿಕೆಗಳನ್ನ ನಿರಾಕರಿಸಲಿಲ್ಲ. ಆದರೂ ಮಲಿಕ್ ಮನೆ ಮೇಲೆ ದಾಳಿ ಮಾಡೋಕೆ ಸಿಬಿಐನ ಅದೇ ಜನ ಕಳಿಸಿದ್ರು. 6 ವರ್ಷಗಳೇ ಆಗೋಗಿದೆ. ಈ ದೇಶದ 40 ಕುಟುಂಬಗಳು ತಮ್ಮ ಮಕ್ಕಳನ್ನ ಯಾಕೆ ಕಳ್ಕೊಂಡ್ರು ಅಂತ ಕೇಳೋಕೆ ಸೂಕ್ತ ಸಮಯ ಇನ್ನೂ ಬಂದಂತಿಲ್ಲ. ಭಯೋತ್ಪಾದಕ ದಾಳಿ ಸಂಭವಿಸತ್ತೆ, ಸರ್ಕಾರ ತನ್ನ ಆಕ್ರೋಶವನ್ನೇ ರಕ್ಷಾ ಕವಚದಂತೆ ಧರಿಸತ್ತೆ, ತ್ವರಿತ ಕ್ರಮದ ಭರವಸೆ ನೀಡುತ್ತೆ ಮತ್ತು ಒಗ್ಗಟ್ಟಿನ ಬಗ್ಗೆ ಒತ್ತಾಯಿಸುತ್ತೆ. ಪ್ರಶ್ನೆ ಮಾಡೋರನ್ನ ವಿಶ್ವಾಸದ್ರೋಹ ಅಂತ ಬ್ರ್ಯಾಂಡ್ ಮಾಡಲಾಗತ್ತೆ. ಸೂಕ್ತ ಸಮಯ ಬಂದಾಗ ಎಲ್ಲವನ್ನೂ ಹೇಳಲಾಗತ್ತೆ ಅಂತ ಹೇಳಲಾಗತ್ತೆ. ಮತ್ತೆ ಆ ಸೂಕ್ತ ಸಮಯ ಬರೋದೇ ಇಲ್ಲ. ಸಮಯ ಸರಿದಂತೆ ಜನರು ಎಲ್ಲವನ್ನೂ ಮರಿತಾರೆ ಅನ್ನೋದರ ಬಗ್ಗೆ ಈ ಸರ್ಕಾರಕ್ಕೆ ಅಪಾರ ನಂಬಿಕೆ ಇದೆ. ಹೊಣೆಗಾರಿಕೆಯಿಂದ ತಪ್ಪಿಸ್ಕೊಳ್ಳೋಕೆ, ಪ್ರಶ್ನೆಗಳಿಂದ ತಪ್ಪಿಸ್ಕೊಳ್ಳೋಕೆ ರಾಷ್ಟ್ರೀಯತಾವಾದಿ ಭಾಷಣವನ್ನ ಮಾಡಲಾಗತ್ತೆ. ವ್ಯವಸ್ಥಿತ ದೋಷಗಳನ್ನ ಮರೆಮಾಚಲಾಗಿದೆ. ಯಾವಾಗಲೂ ಹೀಗಿರಲಿಲ್ಲ. ಉದಾಹರಣೆಗೆ ಮುಂಬೈ ಮೇಲಿನ 26/11 ಭಯೋತ್ಪಾದಕ ದಾಳಿ ನಂತರ ದೇಶದ ಗೃಹ ಮಂತ್ರಿಗಳು ರಾಜೀನಾಮೆ ನೀಡಿದ್ರು. ಮಹಾರಾಷ್ಟ್ರದ ಮುಖ್ಯಮಂತ್ರಿ ರಾಜೀನಾಮೆ ಕೊಟ್ಟರು, ಮಹಾರಾಷ್ಟ್ರದ ಉಪಮುಖ್ಯಮಂತ್ರಿ ರಾಜೀನಾಮೆ ಕೊಟ್ಟರು. ಭಯೋತ್ಪಾದಕ ದಾಳಿ ಕುರಿತು ತನಿಖೆ ಮಾಡೋಕೆ ಮಹಾರಾಷ್ಟ್ರ ಸರ್ಕಾರ ಪ್ರಧಾನ ಆಯೋಗವನ್ನ ನೇಮಿಸಿತು. ಮಾಜಿ ಕೇಂದ್ರ ಗೃಹ ಕಾರ್ಯದರ್ಶಿ ರಾಮ್ ಪ್ರಧಾನ್ ನೇತೃತ್ವದ ಇಬ್ಬರು ಸದಸ್ಯರ ಸಮಿತಿ ಆಗಿನ ಲೋಪಗಳನ್ನ ಗುರುತಿಸಿತ್ತು. ಗುಪ್ತಚರ ಮಾಹಿತಿಗಳನ್ನ ನಿರ್ಲಕ್ಷ್ಯ ಮಾಡಲಾಗಿದೆ ಅಥವಾ ಗಂಭೀರವಾಗಿ ಕ್ರಮ ಕೈಗೊಳ್ಳಲಾಗಿಲ್ಲ ಅಂತ ಹೇಳಿತ್ತು. ಪಾಕಿಸ್ತಾನ ಸೇನೆಯಿಂದ ಉತ್ತಮ ತರಬೇತಿ ಪಡೆದ ಮತ್ತು ಆಕ್ರಮಣಕಾರಿ ರೈಫಲ್ಗಳಿಂದ ಶಸ್ತ್ರಸಜ್ಜಿತರಾದ ದಾಳಿಕೋರರನ್ನ ನಿಭಾಯಿಸೋಕೆ ಪೊಲೀಸ್ ಪಡೆ ಅಸಮರ್ಥವಾಗಿತ್ತು. ಪೊಲೀಸ್ ಸಿಬ್ಬಂದಿ ಬಳಿ ಇದ್ದ ಶಸ್ತ್ರಾಸ್ತ್ರಗಳು ಎರಡನೇ ಮಹಾಯುದ್ಧದ ಕಾಲದಷ್ಟು ಹಳೆಯದಾಗಿದ್ವು ಅನ್ನೋದನ್ನ ಬಯಲು ಮಾಡಲಾಗಿತ್ತು. ಪರಿಸ್ಥಿತಿ ನಿಭಾಯಿಸುವಲ್ಲಿ ಮುಂಬೈನ ಉನ್ನತ ಪೊಲೀಸ್ ಅಧಿಕಾರಿಗಳು ತಪ್ಪುಗಳನ್ನ ಮಾಡಿದ್ದಾರೆ ಅಂತ ಕಂಡುಕೊಳ್ಳಲಾಗಿತ್ತು. ಕರಾವಳಿ ಭದ್ರತೆಯನ್ನ ನಿರ್ಲಕ್ಷಿಸಿದ್ದು ಭಯೋತ್ಪಾದಕರು ಗುಟ್ಟಾಗಿ ಒಳಬರೋಕೆ ಕಾರಣ ಅನ್ನೋದನ್ನ ಪತ್ತೆ ಮಾಡಲಾಗಿತ್ತು. ನಿರ್ದಿಷ್ಟ ಶಿಫಾರಸುಗಳನ್ನು ಮಾಡಿದ್ದ ಈ ವರದಿಯನ್ನ ಸಂಸತ್ತಿನಲ್ಲಿ ಮಂಡಿಸಲಾಯಿತು, ಬಹಿರಂಗವಾಗಿ ಇಡಲಾಯಿತು. ವರದಿಗಳನ್ನು ಬಿಡುಗಡೆ ಮಾಡೋದ್ರಿಂದ ರಾಷ್ಟ್ರೀಯ ಭದ್ರತೆಗೆ ಧಕ್ಕೆ ಅಂತ ಆಗ ಯಾರೂ ಹೇಳಲಿಲ್ಲ.
ಆಗ ಗುಜರಾತ್ ಮುಖ್ಯಮಂತ್ರಿಯಾಗಿದ್ದ ನರೇಂದ್ರ ಮೋದಿ ಮುಂಬೈಗೆ ಹೋಗಿ ಸರ್ಕಾರದ ವೈಫಲ್ಯಗಳಿಗಾಗಿ ಪತ್ರಿಕಾಗೋಷ್ಠಿ ನಡೆಸಿದಾಗ ಇದು ಸರಿಯಾದ ಸಮಯವಲ್ಲ ಅಂತ ಯಾರೂ ಹೇಳಿಲ್ಲ. ಆಗ ಮಾಧ್ಯಮಗಳು ಸರ್ಕಾರಕ್ಕೆ ಪ್ರಶ್ನೆಗಳನ್ನ ಕೇಳಿದ್ವು. ಸಂಸತ್ತಿನ ಪೂರ್ಣ ಪ್ರಮಾಣದ ವಿಶೇಷ ಅಧಿವೇಶನ ಇತ್ತು. ಅಲ್ಲೂ ಸರ್ಕಾರಕ್ಕೆ ಕಠಿಣ ಪ್ರಶ್ನೆಗಳನ್ನ ಕೇಳಲಾಯಿತು. ಪಠಾಣ್ಕೋಟ್, ಉರಿ, ಪುಲ್ವಾಮಾ ಭಯೋತ್ಪಾದಕ ದಾಳಿಗಳು ಮುಂಬೈ ದಾಳಿ ಹೊತ್ತಿನಲ್ಲಿದ್ದಂಥದ್ದೇ ಲೋಪಗಳನ್ನ ತೋರಿಸತ್ತೆ. ಗುಪ್ತಚರ ವೈಫಲ್ಯ, ಭದ್ರತಾ ವೈಫಲ್ಯ ಎಲ್ಲವೂ ಕಾಣಿಸ್ತಿದೆ. ಆದರೆ ಯಾರ ವಿರುದ್ಧವೂ ಕ್ರಮ ಇಲ್ಲ, ಯಾರನ್ನೂ ಇಲ್ಲಿ ಹೊಣೆಗಾರರನ್ನಾಗಿ ಮಾಡಿಲ್ಲ. ಪ್ರಶ್ನೆ ಕೇಳೋರನ್ನ ಮಾತ್ರ ಇದು ಸೂಕ್ತ ಸಮಯವಲ್ಲ ಅಂತ ಬಾಯಿ ಮುಚ್ಚಿಸಲಾಗ್ತಿದೆ. ಹೀಗೆ ತಪ್ಪಿಸಿಕೊಳ್ಳುವ ಈ ರೀತಿನೇ ಮುಂದಿನ ವೈಫಲ್ಯಕ್ಕೆ ದಾರಿಯಾಗಿದೆ. ಗುಪ್ತಚರ ಸಂಸ್ಥೆಗಳು ಇನ್ನೂ ಪರಸ್ಪರ ಸರಿಯಾಗಿ ಸಂವಹನದಲ್ಲಿ ಇಲ್ಲ. ರಕ್ಷಣಾ ಅಧ್ಯಯನ ಮತ್ತು ವಿಶ್ಲೇಷಣಾ ಸಂಸ್ಥೆಯ ವರದಿಗಳ ಪ್ರಕಾರ ರಾ, ಐಬಿ ಮತ್ತು ರಾಜ್ಯ ಪೊಲೀಸರು ವಿಷಯ ವಿನಿಮಯವಿಲ್ಲದೆ ಪ್ರತ್ಯೇಕವಾಗಿವೆ. ಸೂಕ್ಷ್ಮ ನೆಲೆಗಳಲ್ಲಿ ಭದ್ರತಾ ಪ್ರೋಟೋಕಾಲ್ಗಳನ್ನು ಕೂಲಂಕುಷವಾಗಿ ಪರಿಶೀಲಿಸಲಾಗಿಲ್ಲ. ಇಂತಹ ಸ್ಥಿತಿಯಲ್ಲಿ 6 ತಿಂಗಳು ಅಥವಾ 6 ವರ್ಷ ಕಾಯೋದ್ರಿಂದ ಏನೂ ಆಗದು, ಬದಲಾಗಿ ಪರಿಸ್ಥಿತಿ ಮತ್ತಷ್ಟು ಹದಗೆಟ್ಟು ಹೋಗುತ್ತೆ. ದಾಳಿಯ ನಂತರದ ಸಮಯವನ್ನ ಬಿಕ್ಕಟ್ಟಿನ ಹೊತ್ತು ಅಂತ ಸಂಯಮ ವಹಿಸೋದು ಒಳ್ಳೆಯದೇ ಇರಬಹುದು. ಆದರೆ ಒಂದು ಹಂತದ ಕ್ರಮ ಮುಗಿದ ನಂತರ ಗುಪ್ತಚರ ವೈಫಲ್ಯಗಳ ಬಗ್ಗೆ ಸರ್ಕಾರ ಸತ್ಯ ಹೇಳಬೇಕು ಅಂತ ಕೇಳೋದ್ರಲ್ಲಿ ತಪ್ಪೇನಿದೆ? ಪಹಲ್ಗಾಮ್ ದುರಂತ ನಡೆದ ಸ್ಥಳಕ್ಕೆ ಪ್ರಧಾನಿ ಭೇಟಿ ರದ್ದುಗೊಳಿಸೋಕೆ ಯಾವ ಗುಪ್ತಚರ ವರದಿ ಕಾರಣ ಆಯಿತು? ಪ್ರತಿಕೂಲ ಹವಾಮಾನದಿಂದಾಗಿ ಪ್ರವಾಸ ರದ್ದಾಗಿದೆ ಎಂಬ ಅಧಿಕಾರಿಗಳ ಹೇಳಿಕೆ ಹಾಸ್ಯಾಸ್ಪದ ನೆಪ. ಸಾವಿರಾರು ಪ್ರವಾಸಿಗರು ಆ ಪ್ರದೇಶದಲ್ಲಿ ಸುತ್ತಾಡೋಕೆ ಹವಾಮಾನ ಉತ್ತಮ ಆಗಿತ್ತಲ್ವಾ? ಹಾಗಾದ್ರೆ ಗುಪ್ತಚರ ಮಾಹಿತಿ ಏನಿತ್ತು? ಅದರ ಮೇಲೆ ಯಾಕೆ ಕ್ರಮ ಕೈಗೊಳ್ಳಿಲ್ಲ? ಆ ಪ್ರದೇಶದಲ್ಲಿ ಭದ್ರತೆಯನ್ನ ಯಾಕೆ ಹೆಚ್ಚಿಸಲಾಗಿಲ್ಲ? ಅಷ್ಟು ಮಂದಿ ಅಮಾಯಕರನ್ನ ಕೊಂದ ಆ 4 ಭಯೋತ್ಪಾದಕರು ಎಲ್ಲಿದ್ದಾರೆ? ಅಂತಹ ಕ್ರೂರ ದಾಳಿಯ ನಂತರ ಅವರು ಹೇಗೆ ಕಣ್ಮರೆ ಆಗೋಕೆ ಸಾಧ್ಯ? ಇನ್ನೂ ಹಲವು ಪ್ರಶ್ನೆಗಳು ಹಾಗೆ ಉಳ್ಕೊಂಡಿವೆ. ಇವೆಲ್ಲ ಸರ್ಕಾರ ಉತ್ತರಿಸಲೇಬೇಕಿರುವ ಪ್ರಶ್ನೆಗಳು. ಇದು ಸೂಕ್ತ ಸಮಯವಲ್ಲ ಅನ್ನೋದು ಸರ್ಕಾರ ತನ್ನ ಹಲವಾರು ಪಾಪಗಳನ್ನ ಮರೆಮಾಚುವ ಒಂದು ದಾರಿ ಮಾತ್ರ ಆಗಲಿದೆ. ಸೂಕ್ತ ಸಮಯ ಅಲ್ಲ ಅನ್ನೋರೇ ತಮ್ಮ ರಾಜಕೀಯ ಪ್ರಚಾರಕ್ಕಾಗಿ ಇದೇ ದುರಂತ, ಇದೇ ಬಿಕ್ಕಟ್ಟನ್ನ ಯಾವ ನಾಚಿಕೆನೂ ಇಲ್ಲದೆ ಬಳಸೋದನ್ನ ನೋಡ್ತಿದ್ದೀವಿ. ಹಾಗೆ ರಾಜಕೀಯ ಮಾಡೋದಕ್ಕೆ ಯಾವುದೇ ಸಮಯವೂ ಸೂಕ್ತ ಸಮಯವೇ ಆಗಿರತ್ತೆ ಅಲ್ವಾ? ಭಯೋತ್ಪಾದಕ ದಾಳಿಯನ್ನ ರಾಜಕೀಯಗೊಳಿಸಬೇಡಿ ಅಂತ ಇಂತಹ ಪ್ರತಿಯೊಂದು ದಾಳಿಯ ನಂತರವೂ ಪ್ರಶ್ನೆಗಳನ್ನ ತಪ್ಪಿಸ್ಲಿಕ್ಕಾಗಿ ಬಿಜೆಪಿ ಬಹಳ ಬೇಗ ಹೇಳುತ್ತೆ. ಬಿಜೆಪಿಯ ಭಟ್ಟಂಗಿ ಮಡಿಲ ಮೀಡಿಯಾಗಳಂತೂ ಹೇಳೇ ಹೇಳತ್ತೆ. ಬಿಜೆಪಿಯ IT cell ಹಾಗೂ ಅಂಧಭಕ್ತರು ಇದನ್ನೇ ಹೇಳ್ತಾರೆ. ಆದರೆ ಅದೇ ಬಿಜೆಪಿ ಪ್ರಧಾನಿಯನ್ನೇ ಯೋಧನಂತೆ ಯುದ್ಧಕ್ಕೆ ಹೊರಟಂತೆ ತೋರಿಸುವ ಪೋಸ್ಟರ್ಗಳನ್ನು ಹಾದಿ ಬೀದಿಗಳಲ್ಲಿ ಹಾಕತ್ತೆ. ರೈಲ್ವೆ ಟಿಕೆಟ್ನಲ್ಲೂ ಯೋಧರ ಫೋಟೋ ಬದಲಿಗೆ ಪ್ರಧಾನಿಯ ಫೋಟೋ ಹಾಕತ್ತೆ. ಇದು ಸಾಲದು ಅನ್ನುವಂತೆ ಪ್ರಧಾನಿ ಕೂಡ ಈಗಾಗಲೇ ಇದೇ ದುರಂತವನ್ನ, ಬಿಕ್ಕಟ್ಟನ್ನ ಪ್ರಚಾರಕ್ಕಾಗಿ ಅನಾಯಾಸವಾಗಿ ಬಳಸ್ತಿದ್ದಾರೆ. ನನ್ನ ಮೈಯಲ್ಲಿ ಸಿಂಧೂರ ಹರಿಯತ್ತೆ ಅನ್ನುವಂತಹ ಹೇಳಿಕೆಗಳನ್ನ ಒಂದಿಷ್ಟೂ ಹಿಂಜರಿಕೆ ಇಲ್ಲದೆ ಹೇಳ್ತಾರೆ. ಆದರೆ ಪ್ರಶ್ನೆಗಳನ್ನು ಕೇಳಿದ ಕೂಡಲೇ ಈಗ ಅದಕ್ಕೆ ಸಮಯ ಅಲ್ಲ ಅಂತ ಹೇಳ್ಬಿಡ್ಲಾಗತ್ತೆ. ಇದು ಈಗಿನ ವಿಶೇಷ. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನು ತಾವು ನೋಡಬೇಕಾದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.